ನಮಸ್ತೆ, welcome back. So ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ತೀರ, ನಾವು ಅಮ್ಮನ ಮನೆಗೆ ಬಂದು ತಲುಪಿದ್ವಿ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ರೆಡಿಯಾಗಿ ಇವಾಗ ಸೋಂದಾ ಸ್ವರ್ಣವಲ್ಲಿ ಮಠಕ್ಕೆ ಹೋಗ್ತಾ ಇದ್ದೀವಿ. ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ನಾವು ಅಮ್ಮನ್ನೆಲ್ಲ ಕರ್ಕೊಂಡು ಹೋಗಬೇಕಿತ್ತು ಅಂತ. ಹಸ್ಬೆಂಡ್ ಮನೆಯಿಂದ ಇಲ್ಲಿ ಬಂದು ತಲುಪೋದಕ್ಕೆ ಸುಮಾರು 2 ತಾಸು ಬೇಕಾಗತ್ತೆ. ಅಷ್ಟು ಜರ್ನಿ ಮಾಡಿ ಬಂದು ಮತ್ತೆ ಇಲ್ಲಿಂದ ಹೋಗ್ತಾ ಇದ್ದೀವಿ. ಸುಮಾರು 12 ಗಂಟೆ ಅಷ್ಟೊತ್ತಿಗೆ ಹೊರಟ್ವಿ ಇಲ್ಲಿಂದ. ಇದು ಸೋಂದಾ ಸ್ವರ್ಣವಲ್ಲಿ ಮಠ ಸುಮಾರು ಸಿರ್ಸಿ ಹತ್ರ ಹತ್ರ ಬರುತ್ತೆ. ಸುಮಾರು ಜನರಿಗೆ ಗೊತ್ತಿರುತ್ತೆ. ನಮ್ಮ ಕಡೆಯವರಂತೂ ಆಲ್ಮೋಸ್ಟ್ ಎಲ್ಲರೂ ಹೋಗಿರ್ತಾರೆ. ಅಂದರೆ ನಮ್ಮ ಕಡೆಯವರು ಆಲ್ಮೋಸ್ಟ್ ಎಲ್ಲರೂ ಕೂಡ ಈ ಗುರು ಪರಂಪರೆಯ ಅಥವಾ ಈ ಮಠದ ಶಿಷ್ಯರು ಅಂತಲೇ ಹೇಳ್ಬೋದು. ನಾವು ಕೂಡ ಚಿಕ್ಕವರಿದ್ದಾಗ ತುಂಬ ಹೋಗ್ತಾ ಇದ್ವಿ. ಕಾಲಾನಂತರ ನಾವು ಎಜುಕೇಷನ್ ಅದು ಇದು ಅಂತ ತುಂಬ ದಿಕ್ಕಂಪಾಲಾಗ್ಬಿಟ್ವಿ, ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ಮತ್ತೆ ಕುಟುಂಬ ಸಮೇತರಾಗಿ ಹೋಗುವಂಥ ಅವಕಾಶ. ಅಲ್ಲಿ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳಿಂದ ಶಿಷ್ಯ ಸ್ವೀಕಾರ ಮಹೋತ್ಸವ ನಡೀತಾ ಇತ್ತು. ಫೆಬ್ರವರಿ 18ರಿಂದ 22ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಪೂಜಾ ಕಾರ್ಯಕ್ರಮಗಳು ಸಾಕಷ್ಟು ನೆರವೇರಿತ್ತು. ನಾವು ಕೊನೆಯದಾಗಿ 2 ದಿನ ಹೋಗಿದ್ವಿ. ಸೊ ಅದೊಂದು ನಮಗೆ ಏನು ಹೇಳೋದು, ನಮ್ಮ ಜೀವನದಲ್ಲಿ ಸಿಕ್ಕಿರುವಂತಹ ಒಂದು ಅದ್ಭುತವಾದಂತಹ ಕ್ಷಣ, ಹಾಗೆ ಒಂದು ಏನು ನಮ್ಮ ಜೀವನ ಸಾರ್ಥಕ ಆಯಿತು ಅನ್ನೋ ಒಂದು ಭಾವನೆ ಕೊಡುವಂತಹ ಕ್ಷಣ ಅಂತಲೇ ಹೇಳ್ಬೋದು. ಸೊ ಗುರು ಪರಂಪರೆಯ ಐತಿಹಾಸಿಕ ಸ್ವರ್ಣಘಟ್ಟ ಅಂತ ಹೇಳ್ತಾ ಇದ್ರು. ಸೊ ಇದನ್ನೆಲ್ಲ ನೋಡೋದಕ್ಕೆ ನಮಗೂ ಕೂಡ ಒಂದು ಭಾಗ್ಯ ಬೇಕು, ಒಂದು ಪುಣ್ಯ ಬೇಕು ಅಂತ ಅನಿಸ್ತಾ ಇತ್ತು. ಇಲ್ಲಿ ಹೋದಾಗ ಏನೋ ಒಂದು ಪಾಸಿಟಿವ್ ಆಗಿ ನಮಗೆ ಎನರ್ಜಿ ಖಂಡಿತವಾಗ್ಲೂ ಪಾಸ್ ಆಗುತ್ತೆ. ತುಂಬ ಜನ ಹೋಗಿದ್ರು. ಕಾರ್ ಪಾರ್ಕ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ.
ಕಾರ್ ಪಾರ್ಕ್ ಮಾಡಿ ಇವಾಗ ಹೋಗ್ತಾ ಇದೀವಿ. ಇಲ್ಲೇ ಬೆಟ್ಟದಲ್ಲೇ ವ್ಯವಸ್ಥೆ ಮಾಡಿದ್ದಾರೆ. ಎಷ್ಟೊಂದು ಕಾರ್ ಸರಿಯಾಗಿ ನಿಲ್ಸೋದಿಕ್ಕೆ ಗೈಡ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಅಪ್ಪ, ಎಷ್ಟೊಂದು ಜನ.
ದೇಣಿಗೆ ಹಾಕುದ್ರ ಇಲ್ಲ ಹಾಕವನಲ್ಲ.
ಆಗ ನಾವು ಮಠದ ಒಳಾಂಗಣಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಡ್ಬಂದ್ವಿ. ಅಲ್ಲಿ ಲಕ್ಷ್ಮೀ ನರಸಿಂಹ ದೇವರ ಮೂರ್ತಿ ಇದೆ. ನಾವು ಕೈ ಮುಗ್ದು ಬಂದ್ವಿ. ಹಾಗೆ ಒಂದೆರಡು ನಿಮಿಷ ಎಲ್ಲಿ ಕುತ್ಕೊಂಡು ಹೋಗೋಣ ಅಂತ ಅನ್ನಿಸ್ತು. ಹಾಗೆ ಇದರ ಮಾರನೇ ದಿನ ಶಿಷ್ಯತ್ವ ಸ್ವೀಕಾರದ ಕೊನೆಯ ದಿನ ಆಗಿತ್ತು. ಹಾಗಾಗಿ ಎಲ್ಲ ತಯಾರಿ, ಹೂವಿನ ಅಲಂಕಾರಗಳೆಲ್ಲ ನಡೀತಾ ಇತ್ತು. ಸೊ ಇಲ್ಲಿ ಹೋದಾಗ ನಾವೊಂದು ದೇವಸ್ಥಾನ ಅಥವಾ ಈ ಥರ ಮಠಗಳಿಗೆ ಹೋದಾಗ ಅಥವಾ ಒಂದು ಗುರುವಿನ ಸನ್ನಿಧಾನಕ್ಕೆ ಹೋದಾಗ ನಮ್ಮ ಮನಸ್ಸಿನಲ್ಲಿ ಎಷ್ಟೊಂದು ಒಳ್ಳೆಯ ಯೋಚನೆಗಳು, ಬರೀ ಒಳ್ಳೆಯ ಯೋಚನೆಗಳು ಬರ್ತಾ ಇರುತ್ತೆ. ದೇವರಲ್ಲಿ ಭಕ್ತಿ ಇರ್ಬೋದು, ವಿನಯತೆ ಇರ್ಬೋದು, ಬೇರೆ ಯಾವ ಯೋಚನೆಗಳು ಬರೋದಿಲ್ಲ. ಸೊ ಇಷ್ಟು ಸಾಕಲ್ವ ನಮ್ಮ ಕಲ್ಮಶವನ್ನು ತೊಳ್ಕೊಳ್ಳಿಕ್ಕೆ ಅಂತ ನಂಗನ್ನಿಸ್ತು. ಅದೇ ನಾವು ಯಾವುದೋ ಬೇರೆ ಬೇರೆ ಫಂಕ್ಷನ್ಗಳನ್ನೆಲ್ಲ ಅಟೆಂಡ್ ಮಾಡೋಕ್ಕೆ, ಪಾರ್ಟಿ ಅಟೆಂಡ್ ಮಾಡೋಕ್ಕೆ ಹೋದಾಗ ಇಲ್ಲ ಸಲ್ಲದ ಆಸೆಗಳು ಹುಟ್ತಾ ಹೋಗುತ್ತೆ. ಆ ಸೀರೆ, ಈ ಚಿನ್ನ, ಅದು ಇದು. ಬಟ್ ಇಲ್ಲಿ ಹೋದರೆ ನಮಗೆ ಬರೀ ಭಕ್ತಿ, ದೇವರಲ್ಲಿ ತಲ್ಲೀನತೆ, ಶ್ರದ್ಧೆ, ಭಕ್ತಿ, ವಿನಯತೆ, ಒಬ್ಬರಲ್ಲಿ ಚೆನ್ನಾಗಿ ಒಬ್ಬರನ್ನ ಮಾತಾಡ್ಸೋದಿರ್ಬೋದು, ಒಳ್ಳೆತನ ನಮಗೆ ಜಾಸ್ತಿ ಜಾಸ್ತಿ ನಮ್ಮಲ್ಲಿ ಬರ್ತಾ ಹೋಗುತ್ತೆ ಅಂತ ನನಗೆ ಅನ್ನಿಸ್ತು. ಸೊ ಅಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇತ್ತು. ಈ ಕಡೆ ಸಭೆಗೆ ವ್ಯವಸ್ಥೆ ಮಾಡಿದ್ರು. ಇಲ್ಲಿ ಅನ್ನ ಸಂತರ್ಪಣೆ ಜಾಗದಲ್ಲೂ ಕೂಡ ಅಷ್ಟು ಚೆನ್ನಾಗಿ ವ್ಯವಸ್ಥೆ, ಎಲ್ಲೂ ನೂಕು ನುಗ್ಗಲು ಇಲ್ಲ, ಪ್ರಶಾಂತವಾಗಿ ಆರಾಮಾಗಿ ಕುತ್ಕೊಂಡು ಊಟ ಮಾಡುವಂಥ ವ್ಯವಸ್ಥೆ. ಸೊ ನಾವು ಕೂಡ ಪ್ರಸಾದವನ್ನು ಸವಿದ್ವಿ. ಹಾಗೆ ಅದಾದಮೇಲೆ ನಮಗೆ ಯಕ್ಷಗಾನ ಕಲಾವಿದರು ರಾಮಕೃಷ್ಣ ಹೆಗಡೆ ಹಿಲ್ಲೂರು ಅವರ ವೈಫ್ ನನ್ನನ್ನು ಮಾತಾಡಿಸಿದ್ರು. ಸೊ ಅದು ನಂಗೆ ತುಂಬ ಖುಷಿ ಕೊಡ್ತು. ಹಾಗೆ ನನ್ನ ಹಸ್ಬೆಂಡು ರಾಮಕೃಷ್ಣ ಹೆಗಡೆ ಹಿಲ್ಲೂರು ಅವರ ಫ್ಯಾನ್ ಅಂತಲೇ ಹೇಳ್ಬೋದು. ಅವರು ತುಂಬ ಯಕ್ಷಗಾನಗಳನ್ನೆಲ್ಲ ನೋಡ್ತಾರೆ. ಸೊ ಅವ್ರ ಜೊತೆ ನಾನು ಸೆಲ್ಫಿ ಬೇಕು ಅಂತ ಇವರು ಕೂಡ ತೆಕ್ಕೊಂಡ್ರು. ಸೊ ಅದೊಂದು ತುಂಬ ಖುಷಿ ಕೊಡ್ತು. ಹಾಗೆ ತುಂಬ ಜನರು ನನ್ನನ್ನು ಮಾತಾಡಿಸಿದ್ರು, ಎಷ್ಟು ಪ್ರೀತಿಯಿಂದ ಮಾತಾಡಿಸಿದ್ರು. ಕೆಲವೊಂದು ಸಲ ತುಂಬ ರಶ್ ಇದ್ದಾಗೆಲ್ಲ ನನಗೆ ಎಲ್ಲರ ಜೊತೆ ಜಾಸ್ತಿ ಹೊತ್ತು ಮಾತಾಡೋಕ್ಕಾಗಿಲ್ಲ, ಬಟ್ ಮಾತಾಡ್ಸಿದ್ದವ್ರಿಗೆ ಹಾಯ್ ಅಂತ ಹೇಳಿದ್ದೀನಿ. ಸೊ ಆ ಕ್ಷಣಕ್ಕೆ ನಮಗೂ ಕೂಡ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಬಟ್ ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ನಂಗೆ ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದು ಜನ ನನ್ನ ಮಾತಾಡಿಸ್ತಾರೆ ಅಂತ. ಬಟ್ ಅಷ್ಟು ಪ್ರೀತಿಯಿಂದ ಮಾತಾಡಿಸಿದ್ರು. ಅವರಿಗೆ ರೂಢಿಯಾಗಿರುತ್ತಲ್ಲ ನನ್ನ ನೋಡಿ ನೋಡಿ, ಬಟ್ ನನಗೆ ಅವರ ಮುಖಚರ್ಯೆ ಗೊತ್ತಿರೋದಿಲ್ಲ. ಬಟ್ ಅವರ ಪ್ರೀತಿ ಅರ್ಥ ಆಗುತ್ತೆ ನನಗೆ. Thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಸಭೆ ಇಷ್ಟೊಂದು ಜನ ಕುತ್ಕೊಂಡಿದ್ದಾರೆ. ಅಲ್ಲಿ ಗುರುಗಳು ಬಂದು ಸ್ಟೇಜ್ ನೋಡಿದ್ರಲ್ಲ, ಅಲ್ಲಿ ಗುರುಗಳು ಬಂದು ಕುತ್ಕೊಂಡು ಮಾತಾಡೋದು, ಅಂದರೆ ಸಭೆ ಇದೆ. ನಾವು ಅದಕ್ಕೆ ಜಾಸ್ತಿ ಹೊತ್ತು ಸುಮಾರು ಹೊತ್ತು ಕುತ್ಕೊಂಡ್ವಿ. ಬಟ್ ನಮ್ಮ ಹತ್ರ ಜಾಸ್ತಿ ಹೊತ್ತು ಕುತ್ಕೊಳ್ಳೋಕ್ಕಾಗಲಿಲ್ಲ. ಆನಾಗ ಮಕ್ಕಳನ್ನ ಇಟ್ಕೊಂಡು ಕುತ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತಲ್ವ. ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಂಡು ಆ ನಂತರ ನಾವು ಇಲ್ಲಿಂದ ಹೊರಟ್ವಿ.
ಸುಮಾರು ಜನ ಎಲ್ಲ ಊಟ ಮುಗಿಸಿ ಬಂದು ಕುತ್ಕೊಂಡು ಗುರುಗಳು ಬರೋವಿಕೆಗೆ ಕಾಯ್ತಾ ಇದ್ದರು. ಯಾಕಂದರೆ ಅಲ್ಲಿ ಮಠದಲ್ಲೂ ಕೂಡ ಸಾಕಷ್ಟು ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ನಡೀತಾ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಸ್ವಾಮೀಜಿಗಳೆಲ್ಲರೂ ಇಲ್ಲಿ ಬರೋರು ಇದ್ದರು. ಸೊ ಆ ಕ್ಷಣ ನಮ್ಮ ಹತ್ರ ಆವತ್ತಿನ ದಿನ ಕಣ್ ತುಂಬಿಸ್ಕೊಳ್ಳೋಕ್ಕೆ ಆಗಲಿಲ್ಲ. ಬಟ್ ಅಲ್ಲಿ ಸ್ಟೇಜನ್ನೆಲ್ಲ ನೋಡಿಕೊಂಡು ಬಂದ್ವಿ. ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದರು.
ನಮನವನ್ನು ನಾವು ಮಾಡೋಣ.
ಇಲ್ಲಿ ಬರೀ ನಮಗೆ ಭಕ್ತಿ ಹಾಗೆ ಒಂದು ಏನು ಧನಾತ್ಮಕ ವಿಚಾರಗಳು ನಮ್ಮ ತಲೆಯಲ್ಲಿ ಬರ್ತಾ ಹೋಗುತ್ತೆ ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ.
ಮಾತೆಯ
ಗುರುವಿನಲ್ಲಿ ತಲ್ಲೀನರಾಗುವುದು ಅಷ್ಟೇ. ಸೊ ತುಂಬ ಖುಷಿ ಕೊಡ್ತು, ತುಂಬ ಧನ್ಯರಾದ ಕ್ಷಣ ಅಂತ ಅನ್ನಿಸ್ತು. ಎಷ್ಟೊಂದು ಜನ ನಮ್ಮವರೆಲ್ಲರೂ ಇದ್ದಾರೆ ಇಲ್ಲಿ. ಸೊ ಅಲ್ಲಿ ನೋಡಿ ಅನಘ ಮತ್ತೆ ಮತ್ತೊಬ್ಳು ಪುಟಾಣಿ ಅವಳಿಗೆ ಫ್ರೆಂಡ್ ಸಿಕ್ಕಿದ್ಲು. ಅವರು ಕೂಡ ಅವ್ರ ಅಪ್ಪ ಅಮ್ಮ ಕೂಡ ಫೋಟೋ ತೆಗಿತಾ ಇದ್ರು. ನಾನಿಲ್ಲೇ ಕುತ್ಕೊಂಡು ವೀಡಿಯೋ ಮಾಡಿದೆ. ಅವ್ರ ಜೊತೆ ಸುಮಾರು ಹೊತ್ತು ಅವಳು ಆಟ ಆಡಿದಾಳೆ.
ಆಗಮನವಾಗ್ತಾ ಇದೆ. ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಸಭೆಯಲ್ಲಿ ಉಪಸ್ಥಿತರಿರುವಂತಹ ನಾವೆಲ್ಲರೂ
ಹೌದು,
ಇಲ್ಲೇ ನಿಂತ್ಕೊಂಡು.
ಸಹ ಭಕ್ತಿಯಿಂದ ಗೌರವಪೂರ್ವಕವಾಗಿ ನಾವೆಲ್ಲ ಬರಮಾಡಿಕೊಳ್ಳೋಣ.
ಇಲ್ಲೇ ನಿಂತ್ಕೊಂಬ.
ಸರಸ್ವತಿ ಮಹಾಸ್ವಾಮಿಗಳವರು ವೇದಿಕೆ.
ಗುರುದೇವ ಜೈ ಗುರುದೇವ, ಜೈ Gurudeva Datta.
Good morning Anaga. Hello, hi. Hello ಸ್ನೇಹಿತರೆ, welcome back. So ಬೆಳಗ್ಗೆನೆ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನೋಡಿ ಯಾವ ಥರ ಇದೆ ವಾತಾವರಣ, ಫುಲ್ ಕೋಲ್ಡು ಮತ್ತು ಮಂಜು ಬಿದ್ದಿದೆ. ಮಂಜು ಅಂದರೆ ಫಾಗ್, ನಮ್ಮ ಕಡೆ ಮಂಜು ಬೀಳೋದು ಅಂತ ಹೇಳ್ತಾರೆ. ಸೊ ಸಕ್ಕತ್ತಾಗಿದೆ ವಾತಾವರಣ. ಒಂದು ರೌಂಡ್ ವಾಕ್ ಮಾಡೋಕ್ಕಂತೂ ಮಜವಾಗಿರುತ್ತೆ. ಇವಾಗ ಮತ್ತೊಂದು ಪ್ಲ್ಯಾನ್ ಇದೆ. ನನಗೆ ಸ್ವಲ್ಪ ಕಾರ್ ಡ್ರೈವ್ ಮಾಡಬೇಕು ಅಂತ ಹೇಳಿದೆ, ಕಲಿಬೇಕು, ಇನ್ನೂ ಸ್ವಲ್ಪ ಮರ್ತೋಗಿದೆ. ಇವಾಗ ಸದ್ಯ ಕಾರ್ ಡ್ರೈವೇ ಮಾಡಿರಲಿಲ್ಲ. ಹಾಗಾಗಿ ನಿನ್ನೆ ಒಂದು ಸಲ ರಿವರ್ಸ್ ಮಾಡಿ ಸರಿ ಮಾಡಿ ನಿಲ್ಲಿಸು ಅಂತ ಹೇಳಿದ್ರು, ಅದೊಂದು ಮಾಡಿದ್ದಾಯಿತು. ಸ್ವಲ್ಪ ಕಾನ್ಫಿಡೆನ್ಸ್ ಬಂತು, ಮತ್ತು ಕಾರ್ ಡ್ರೈವ್ ಮಾಡೋಣ ಅಂತ. ಇವಾಗ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿದ್ದೀನಿ. ಆನಂತರ ತಿಂಡಿ ತಿನ್ನಬೇಕು. ಹೀಗೆ.
Hello Anaga, what you are doing? What you are doing? ಎಂತ ಮಾಡ್ತಿದ್ದೆ? ಹೋಯ್, ಎಂತ ಮಾಡ್ತಿದ್ದೆ? ಆಟ ನಿಂಗೆ ಗೊತ್ತಿಲ್ಲ. ಆ ಹುಲ್ ಮೇಲೆ ಕುಣಿದ್ರೆ ಹೆಂಗೆ ಆರಾಮ್ ಮಸ್ತ್ ಆಡ್ಲಕ್ತೋಳಿ. ಕೈ ಮೈ ಎಲ್ಲ ಕೊರ್ದೋಗ್ತು ಕಡೆಗೆ.
ಸುಮಾರು ತಿಂಗಳುಗಳೇ ಆಗಿತ್ತು ನಾನು ಕಾರ್ ಓಡಿಸ್ದೆ, ಹಾಗಾಗಿ ಬರೀ ಸೆಕೆಂಡ್ ಗೇರಲ್ಲಿ ನಾನು ಓಡಿಸಿದ್ದು, ನಿಧಾನಕ್ಕೆ ಓಡಿಸ್ಕೊಂಡು ಹೋಗಿದ್ದು ಅಷ್ಟೇ. ಸೊ ಎಷ್ಟೋ ದಿನ ಆಗಿಬಿಟ್ಟಿತ್ತು ಒಂಥರ. ತುಂಬ ದಿನ ಆದಮೇಲೆ ಏನು ಮಾಡಬೇಕು, ಹೇಗೆ ಓಡಿಸ್ಬೇಕು ಏನೂ ಕೂಡ ಗೊತ್ತಾಗಲ್ಲ ಅಂತ ಅನ್ನಿಸ್ತು. ಒಂಥರ ಬ್ಲ್ಯಾಂಕ್ ಆಗಿಬಿಡುತ್ತೆ. ನಂಗೆ ಸ್ವಲ್ಪ ಭಯ ಜಾಸ್ತಿ. ಭಯ ಇಲ್ಲ ಅಂದರೆ ನೀನು ಬೇಗ ಬೇಗ ಆರಾಮಾಗಿ ಕಲ್ತ್ಕೊಳ್ತಾ ಇದ್ದೆ ಅಂತ ಹೇಳ್ತಾ ಇದ್ರು ಇವರು. ನಂಗೆ ತುಂಬಾ ಭಯ ಆಗ್ತಾಯಿತ್ತು ಒಂಥರ. ಇಲ್ಲಿ ಗಾಡಿ ಓಡಾಡಲ್ಲ ಆದರೂ ಕೂಡ ಒಂಥರ ಭಯ ಭಯ ಅಂತ ಅನಿಸುತ್ತೆ. ನನ್ಗೆ ಬೇರೆ ಏನಲ್ಲ, ನನ್ನ ಕಾರ್ ಡ್ಯಾಮೇಜ್ ಆಗುತ್ತೆ ಅಂತಲೂ ನಂಗೆ ಅನಿಸಲ್ಲ. ನಂಗೆ ನನ್ನಿಂದ ಬೇರೆಯವ್ರಿಗೇನಾದರೂ ತೊಂದರೆ ಆಗಿಬಿಟ್ರೆ, ಅವ್ರಿಗೇನಾದರೂ ತಾಗಿಬಿಟ್ರೆ ಅದೇ ಅನ್ಸುತ್ತೆ ನನಗೆ. ಸೊ ಹಾಗಾಗಿ ನಾನು ಬೇರೆ ಏನಾದರೂ ಗಾಡಿ ಬಂದರೆ ಸೈಡಿಗೆ ತೊಗೊಂಡೋಗಿ ನಿಲ್ಲಿಸ್ಬಿಡ್ತೀನಿ. ಹಂಗೆ ಮಾಡಬಾರ್ದು, ಸೈಡಿಗೆ ತೊಗೊಂಡು ಹೋಗಬೇಕು ಅಂತೆಲ್ಲ ಇವ್ರು ಹೇಳ್ಕೊಡ್ತಾಯಿದ್ರು. ನಂಗೆ ಅಷ್ಟೇ ಭಯ, ನನ್ನಿಂದ ಮತ್ತೆ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಅನಿಸುತ್ತೆ ನನಗೆ. ಸೊ ಹಾಗೇ ನಿಧಾನಕ್ಕೆ ಕಾರ್ ಓಡಿಸ್ಕೊಂಡು ಬಂದ್ವಿ. ಬೆಳಗ್ಗೆ ಎಲ್ಲ ಏನು ವೆಹಿಕಲ್ ಅಂತೂ ಬರೋದೇ ಇಲ್ಲ. ಹಳ್ಳಿ ರೋಡಲ್ಲಿ ಆರಾಮಾಗಿ ನಾವು ಗಾಡಿ ಓಡಿಸ್ಬೋದು. ಹಾಗೆ ನಾನು ಡ್ರೈವಿಂಗ್ ಕ್ಲಾಸ್ಗೆ ಅಂತ ಹೋದಾಗ ಅವರು ಇಲ್ಲಿ ವೈಟ್ ಫೀಲ್ಡ್ ಮೇನ್ ರೋಡಲ್ಲೆಲ್ಲ ಗಾಡಿ ಓಡಿಸೋದಕ್ಕೆ ಹೇಳ್ತಾರೆ. ಬಟ್ ಅವ್ರು ಪಕ್ಕದಲ್ಲಿ ಕುತ್ಕೊಂಡಿರೋದ್ರಿಂದ ನಮಗೇನು ಅಷ್ಟು ಭಯ ಅನಿಸೋದಿಲ್ಲ, ಅವ್ರು ಕಂಟ್ರೋಲ್ ಮಾಡ್ತಾರಲ್ಲ ಹಾಗಾಗಿ. ಬಟ್ ಅಷ್ಟೊಂದು ಟ್ರಾಫಿಕಲ್ಲೂ ನಾನು ಹೇಗೆ ಆ ಡ್ರೈವರ್ ಸೀಟಲ್ಲಿ ಕುತ್ಕೊಂಡಿದ್ದೆ ಅಂತ ಯೋಚನೆ ಮಾಡಿದ್ರೇ ಭಯ ಆಗುತ್ತೆ. ನನಗೆ ಏನೋ ಗೊತ್ತಿಲ್ಲ, ಅದೊಂಥರ ಭಯ ಹಿಡಿದ್ಬಿಟ್ಟಿದೆ. ಮೇ ಬಿ ಫಸ್ಟ್ ಟೈಮೇ ನಮ್ಗೆ ಆ ಥರ ಟ್ರಾಫಿಕಲ್ಲಿ ತೊಗೊಂಡು ಹೋಗಿದ್ರಿಂದ ನನಗೆ ಅಷ್ಟು ಭಯ ಹಿಡೀತೋ ಏನೋ ಗೊತ್ತಿಲ್ಲ. ಬೇರೆ ಏನಾದರೂ ಗಾಡಿ ಬಂದ ತಕ್ಷಣ ಭಯ ಆಗುತ್ತೆ. ಸೊ ಇದು ಒಂದು ನನಗೆ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಭಯ ಇಲ್ಲದೆ ಗಾಡಿ ಓಡಿಸೋದಕ್ಕೆ. ಸೊ ನಿಧಾನಕ್ಕೆ ನಿಧಾನಕ್ಕೆ ಊರಲ್ಲಾದರೂ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ದೋಸೆ ತಿನ್ನೋ ಸಮಯ. ನಾವು ಬರೋ ಅಷ್ಟೊತ್ತಿಗೆ ಎಲ್ಲ ರೆಡಿ ಇತ್ತು. ನಾನು ಸ್ವಲ್ಪ ದೋಸೆ ಹಾಕಿ ಕೊಡ್ತಾ ಇದ್ದೀನಿ. ಅನಗಂಗೆ ಅತ್ತೆ ತಿನ್ನಿಸ್ತಾ ಇದ್ದಾರೆ. ಊರಿಗೆ ಹೋದಾಗ ಅತ್ತೆನೇ ಅನಗನ್ ಫುಲ್ ನೋಡ್ಕೊಂಡಿದ್ರು. ಅನಗ ಅವ್ರ ಜೊತೆನೇ ಆಟ ಆಡೋದು, ಊಟ ಮಾಡಿಸಿ, ಇವನ್ ಸ್ನಾನ ಕೂಡ ಅತ್ತೆ ಹತ್ರನೇ, ಅದನ್ನ ಆಯಿ ನೀವೇ ಮಾಡಿಸ್ಬೇಕು ಅಂತ ಹೇಳ್ತಾಯಿದ್ಲು. ಸೊ ಅಷ್ಟು ಹಚ್ಕೊಂಡಿದ್ರು ಇಬ್ಬರು ಕೂಡ. ಅವ್ರಿಗೆ ಮೊಮ್ಮಕ್ಕಳು ತುಂಬ ಅಪರೂಪ ಆಗುತ್ತಲ್ಲ, ಹಾಗಾಗಿ. ಸೊ ನಾನು ಬೆಂಗಳೂರಿಗೂ ಬನ್ನಿ ಬನ್ನಿ ಹೇಳ್ತಾ ಇರ್ತೀನಿ, ಹೋದಾಗಲೆಲ್ಲ ನೆಕ್ಸ್ಟ್ ಟೈಮ್ ಬರ್ತೀನಿ, ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳ್ತಾರೆ.
ದಿನಕ್ಕೆ ನಾವು 3 ಸಲ ಆಹಾರ ತಗೊಳ್ತೀವಿ ಮೇಯ್ನಾಗಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಅದರಲ್ಲಿ ನನಗೆ ಬೆಳಗ್ಗೆ ತಿಂಡಿ ಅಂದರೆ ತುಂಬಾ ಇಷ್ಟ, ದೋಸೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಪ್ರತಿದಿನ ದೋಸೆ ಮಾಡಿದ್ರೂ ಕೂಡ ಒಂದಿನ ದೋಸೆ ಮಾಡಿಲ್ಲ ಅಂದರೆ ನಂಗೆ ತುಂಬ ಬೇಜಾರಾಗ್ಬಿಡುತ್ತೆ. ಇವತ್ತೇನು ತಿಂಡಿ ತಿಂದಿಲ್ಲ ಅನ್ನೋ ಥರ ಏನು ಇರುತ್ತೆ ಫೀಲಿಂಗು. ಈ ಥರ ಕಟ್ಟಿಗೆ ಒಲೆಯಲ್ಲಿ ದೋಸೆ ಮಾಡಿಕೊಂಡು ಆನಂತರ ಚಹಾದ ಜೊತೆ ಬಿಸಿ ಬಿಸಿ ಚಹಾ ಹಾಕ್ಕೊಂಡು ಹಾಕ್ಕೊಂಡು ದೋಸೆ ತಿನ್ನೋ ಮಜಾನೇ ಬೇರೆ. ನಾನು ಯಾವುದೇ ಕಾರಣಕ್ಕೂ ಬೆಳಗ್ಗೆ ದೋಸೆ ಮಾತ್ರ ಸ್ಕಿಪ್ ಮಾಡಲ್ಲ. ನನ್ನ ತುಂಬ ಫೇವ್ರೇಟ್ ಅಂತ ಹೇಳ್ಬೋದು. ಕೆಲವೊಬ್ಬರು ಬೆಳಗ್ಗೆನೇ ತಿಂಡಿನ ಸ್ಕಿಪ್ ಮಾಡ್ತಾರೆ ಅಥವಾ ಬೆಳಗ್ಗೆನೇ ಲೈಟಾಗಿ ತಿಂತಾರೆ. ಅದಕ್ಕಿಂತ ಬೆಳಗ್ಗೆ ಯಾವತ್ತೂ ಸ್ಕಿಪ್ ಮಾಡಬಾರ್ದು ಬ್ರೇಕ್ಫಾಸ್ಟ್ನ. ಆ್ಯಂಡ್ ಸ್ವಲ್ಪ ಹೆವಿಯಾಗಿ ತಿಂದರೂ ಕೂಡ ಓಕೆ, ಯಾಕಂದರೆ ಬೆಳಗ್ಗೆಯಿಂದ ಸಂಜೆವರೆಗೆ ಅದು ಕರಗೋದಕ್ಕೆ ಟೈಮ್ ಇರುತ್ತೆ. ಬಟ್ ಮಧ್ಯಾಹ್ನ ಸ್ವಲ್ಪ ಕಡಿಮೆ, ಸಂಜೆ ಅದಕ್ಕಿಂತ ಸ್ವಲ್ಪ ಕಡಿಮೆ, ಆ ಥರ ಆಹಾರ ತಗೊಳ್ಳೋದು ಯಾವಾಗಲೂ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನನಗಂತೂ ದೋಸೆ ಫೇವ್ರೇಟು. ಯಾರಿಗಾದ್ರೂ ನಗು ಬರ್ಬೋದು ದೋಸೆ ಫೇವ್ರೇಟ್ ಅಂತ. ಪ್ರತಿದಿನ ಮಾಡಿದ್ರೂ ಕೂಡ ನನಗಂತೂ ದೋಸೆನೇ ಫೇವ್ರೇಟು. ಸೊ ಇದೊಂದು ಸುಮ್ಮನೆ ಹೇಳಬೇಕಂತ ಅನ್ನಿಸ್ತು. ಎಲ್ರಿಗೂ ದೋಸೆ ಮಾಡಿಕೊಟ್ಟು ನಂತರ ನಾವು ಕೂಡ ತಿಂದ್ವಿ. ಹಾಗೆ ಅದಾದಮೇಲೆ ಮತ್ತೆ ಡ್ರೈವ್ ಮಾಡೋಕ್ಕೆ ಹೋಗಬೇಕಿತ್ತು.
ನಾನು ಸುಮಾರು ಹೊತ್ತು ಡ್ರೈವ್ ಮಾಡಿದೆ. ಇವಾಗ ಮತ್ತೊಂದು ರೌಂಡು ವಿಡಿಯೋ ಮಾಡಿಲ್ಲ ಅಷ್ಟೇ. ಈ ಸಲ ಒಂದು ಸ್ವಲ್ಪ ಸೆಕೆಂಡ್ ಟೈಮ್ ಇನ್ನೊಂದು ಚೂರು ಇಂಪ್ರೂವ್ ಆಗಿದೆ. ಇವಾಗ ಹಳ್ಳಿಯಲ್ಲಾದ್ರೂ ನಾನು ಡ್ರೈವ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ನೋಡ್ಬೇಕು. ಟ್ರೈ ಮಾಡ್ತಾ ಇದ್ದೀನಿ. ಬರುತ್ತೆ ಬರಲ್ಲ ಅಂತ ಅಲ್ಲ ಡ್ರೈವ್ ಮಾಡೋದಕ್ಕೆ, ಬಟ್ ಸ್ವಲ್ಪ ಭಯ ಆಗುತ್ತೆ ಅಷ್ಟೆ. ಜೋರಾಗಿ ಓಡ್ಸೋದಕ್ಕೆ ಭಯ ಆಗುತ್ತೆ. ಬೇರೆ ವೆಹಿಕಲ್ ಬಂದ ತಕ್ಷಣ ಸ್ಲೋ ಆಗ್ಬಿಡುತ್ತೆ ನನ್ಗೆ.
ಸೊ ಎರಡನೇ ರೌಂಡ್ ಡ್ರೈವ್ ಮಾಡುವಾಗ ಆಲ್ಮೋಸ್ಟ್ ಥರ್ಡ್ ಗೇರ್ವರೆಗೂ ಹಾಕಿದೆ. ಸ್ವಲ್ಪ ಸ್ಪೀಡಾಗಿ ಓಡಿಸ್ಕೊಂಬರೋ ಅಷ್ಟು ಕಾನ್ಫಿಡೆನ್ಸ್ ಬಂತು. ಬಟ್ ಯಾವುದೇ ಗಾಡಿ ಇರೋದಿಲ್ಲ ಅಲ್ವಾ, ಹಾಗಾಗಿ ಏನು ಭಯ ಆಗೋದಿಲ್ಲ. ಬಟ್ ಟ್ರಾಫಿಕಲ್ಲಿ ಏನೋ ಗೊತ್ತಿಲ್ಲ, ನೋಡಬೇಕು. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ಬಾಯ್.